ಏನು ವಾಜಪೇಯಿಯವರು ಅಡ್ವಾಣಿಯವರ ಕಾಲದಲ್ಲಿರ್ತಕ್ಕಂಥ ರಾಜಕಾರಣ ಇವತ್ತು ಬಿ ಜೆ ಪಿಯಲ್ಲಿ ಇಲ್ಲ. ಎಲ್ಲ ಪಕ್ಷಗಳಿಗಿಂತನೂ ತುಂಬ ಅಧ್ವಾನ ಆಗೋಗಿದೆ. ನಾನು ಆರ್ ಎಸ್ ಎಸ್ ಅವ್ರಿಗೆ ಮತ್ತು ಬಿ ಜೆ ಪಿ ಅವ್ರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ, ಯಾರಾದರೂ ಆಗಲಿ ನಾನು ಸೇರಿಕೊಂಡು ಇವತ್ತು ಈ ದೇಶದಲ್ಲಿ ಬೇರೆ ಧರ್ಮಗಳ ಅಥವಾ ಬೇರೆ ಜಾತಿಗಳ ಸಹಾಯ ಇಲ್ದಿರ ಅಥವಾ ಸಂಪರ್ಕ ಇಲ್ದಿರ ಒಂದು ದಿನ ಏನಾದರೂ ಯಾರಾದರೂ ಬದುಕಲಿಕ್ಕೆ ಸಾಧ್ಯ ಇದೆಯಾ ಈ ದೇಶದಲ್ಲಿ? ಅವ್ರಿಗೆ ಮುಂದೆ ಬರೋದಕ್ಕೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರೋದಕ್ಕೆ ಏನು ಮಾಡಬೇಕು? ಅದಕ್ಕೇನಾದರೂ ತಾವೇನಾದರೂ ರೂಪುರೇಷೆಗಳೇನಾದರೂ ಇವತ್ತುವರೆಗೂ ನೀವು ಆರ್ ಎಸ್ ಎಸ್ ಅವ್ರ ರೂಪ ಮಾಡಿ ಅದಕ್ಕೆ ರೂಪುರೇಷೆಗಳು ಸಿದ್ಧಪಡಿಸಿದ್ದೀರಾ ಬಡವ್ರ ಬಗ್ಗೆ ಅಥವಾ ದಲಿತರ ಬಗ್ಗೆ? ಇವತ್ತು ಶೋಷಣೆಗಳಾಗ್ತದೆ, ದೌರ್ಜನ್ಯಗಳಾಗ್ತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ಕೊಲೆಗಳಾಗ್ತಾ ಇದೆ. ತಾವೇನಾದರೂ ಇವತ್ತುವರೆಗೂ ಕೂಡ ಅವ್ರ ಬಗ್ಗೆ ಏನಾದರೂ ಇವತ್ತು ಕೂಡ ಹಿಂದೂ ಧರ್ಮದಲ್ಲೇ ಇದ್ದಾರೆ ಅವರು, ಅವ್ರ ಬಗ್ಗೆ ಏನಾದರೂ ಇವತ್ತು ತಾವು ಏನಾದರೂ ಧ್ವನಿ ಎತ್ತಿದ್ದೀರಾ? ನಾವು ಯಾವುದೇ ಕಾರಣಕ್ಕೂ ಜಾತಿ ವಿರೋಧಿಗಳಲ್ಲ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ತಾರತಮ್ಯವನ್ನು ಖಂಡಿತವಾಗ್ಲೂ ಕೂಡ ಕಡಾಖಂಡಿತವಾಗಿ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಏಸಾಕೋಟೆಕ್ ಆರ್ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡ್ ಅಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆ.
ಏನು ಇತ್ತೀಚೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳ ಒಂದು ಸಂಭ್ರಮಾಚರಣೆಯಲ್ಲಿ ಒಂದು ಏನು ಪಥಸಂಚಲನ ಅಂತಕ್ಕಂಥ ಕಾರ್ಯಕ್ರಮ ಇಡೀ ದೇಶದಾದ್ಯಂತ ಮಾಡ್ತು. ಏನು ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಾವೂ ಕೂಡ ಅದನ್ನು ಒಪ್ಕೋತೀವಿ. ಪ್ರಜಾಪ್ರಭುತ್ವದಂತೆ ಯಾರು ಬೇಕಾದ್ರೂ ಕೂಡ ಅವರ ಹಕ್ಕುಗಳಿರ್ತದೆ, ಅವರ ಒಂದು ದೇಶದ ರಕ್ಷಣೆಗಾಗಿ ಮಾಡ್ತಕ್ಕಂಥ ಕೆಲಸ ಇರ್ತದೆ. ಆದರೆ ನನ್ನ ಪ್ರಶ್ನೆ ಏನಂದರೆ, ನೀವು ಮಾಡ್ಕೊಳ್ಳಿ ನಿಮ್ಮಿದಕ್ಕೆ ನೀವು, ಆದರೆ ಎಲ್ಲೋ ಒಂದು ಕಡೆ ಸರ್ಕಾರಿ ಜಾಗಗಳಲ್ಲಿ ಅಥವಾ ಸರ್ಕಾರಿ ಶಾಲೆಗಳಲ್ಲಿ ತಾವು ಹೋಗಿ ಅಲ್ಲಿ ಹೋಗ್ಬಿಟ್ಟು ನೀವು ಏನು ಸಭೆಗಳನ್ನು ಮಾಡ್ತಕ್ಕಂಥದ್ದು, ಅಲ್ಲಿ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ನಾವು ಅರಿವು ಮೂಡಿಸ್ತೀವಿ ದೇಶದ ಬಗ್ಗೆ ಅಂತೇಳ್ಬಿಟ್ಟು ಹೋಗಿ ಇದು ಮಾಡ್ತಕ್ಕಂಥದ್ದು, ಇವೆಲ್ಲನೂ ಕೂಡ ಎಲ್ಲೋ ಒಂದು ಕಡೆ ಕಾನೂನಿನಲ್ಲಿ ಅವಕಾಶಗಳಿಲ್ಲ ಅಂತೇಳ್ಬಿಟ್ಟು ನಾನು ವಕೀಲನಾಗಿ ತುಂಬ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನೀವು ಹೋದಂಗೆ ಇವತ್ತು ಕನ್ನಡ ಪರ ಸಂಘಟನೆಗಳಿದ್ದಾವೆ, ದಲಿತ ಪರ ಸಂಘಟನೆಗಳಿದ್ದಾವೆ, ಕಾರ್ಮಿಕ ಪರ ಸಂಘಟನೆಗಳಿದೆ, ಅದೇ ರೀತಿ ರೈತ ಪರ ಸಂಘಟನೆಗಳಿದ್ದಾವೆ. ಎಲ್ಲ ಸಂಘಟನೆಗಳು ಕೂಡ ನಿಮಗಿಂತ ಹೆಚ್ಚಾಗಿ ಇವತ್ತು ಈ ರಾಜ್ಯವನ್ನು, ದೇಶವನ್ನು ಉಳಿಸೋ ನಿಟ್ಟಿನಲ್ಲಿ ಇವತ್ತು ಕಷ್ಟಪಟ್ಟು ತಾವು ಆದು ಬೀದಿಗಳಲ್ಲಿ ಊಟ ಇಲ್ದಿರ ಇವತ್ತು ಅವರೆಲ್ಲನೂ ಕೂಡ ಈ ನಾಡಿಗಾಗಿ, ಈ ದೇಶಕ್ಕಾಗಿ ಇವತ್ತು ಹೋರಾಟಗಳನ್ನು ಮಾಡಿ, ಸರ್ಕಾರಗಳು ತಪ್ಪು ಹೆಜ್ಜೆ ತಪ್ಪಿದಾಗ ಹೋರಾಟಗಳನ್ನು ಮಾಡಿ ಸರಿದಾರಿಯಲ್ಲಿ ಸರ್ತಕ್ಕಂಥ ಪ್ರಯತ್ನವನ್ನು ಇವತ್ತು ಅವರು ಹಾದಿ ಬೀದಿಯಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದನೇ ಇವತ್ತು ಈ ದೇಶ ಉಳ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗಾದರೆ ನೀವು ಈ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಹಾಗೂ ಕಾರ್ಮಿಕ ಪರ ಸಂಘಟನೆಗಳು, ಅದೇ ರೀತಿ ಎಲ್ಲ ಕನ್ನಡ ಇವೆಲ್ಲನೂ ಸೇರಿಕೊಂಡು ಅವ್ರಿಗೂ ಕೂಡ ತಾವು ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಮೈದಾನಗಳಲ್ಲಿ ಒಂದು ಪ್ರೊಸೆಷನ್ ಮಾಡೋದಕ್ಕೆ, ಪಥಸಂಚಲನ ಮಾಡೋದಕ್ಕೆ ಮತ್ತು ಇನ್ನೊಂದು ಇನ್ನೊಂದು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಕೂಡ ಸರ್ಕಾರಗಳನ್ನ ಒತ್ತಾಯ ಮಾಡ್ತೀವಿ. ಅದು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು. ಯಾಕೆ ಅಂದರೆ ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ಪಾರ್ಶಿಯಾಲಿಟಿ ಯಾಕೆ ಅಂತೇಳ್ಬಿಟ್ಟು. ಮತ್ತು ಇನ್ನೊಂದು, ತಾವು ಇವತ್ತು ಧರ್ಮ ರಕ್ಷಣೆ ಧರ್ಮ ರಕ್ಷಣೆ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಧರ್ಮ ರಕ್ಷಣೆ ಏನು? ನಮ್ಮ ಹಿಂದೂ ಧರ್ಮ ಏನು ಹೇಳ್ತದೆ? ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀರಾ. ಎಲ್ಲಿದೆ ಸರ್ವೇ ಜನ ಸುಖಿನೋ ಭವಂತು ಅಂದಾಗ ನಮ್ಮ ಹಿಂದೂ ಧರ್ಮದಲ್ಲೇ ನಮ್ಮ ಹಿಂದೂ ಧರ್ಮದಲ್ಲೇ ಎಲ್ಲೋ ಒಂದು ಕಡೆ ಇವತ್ತು ಪಾರ್ಶಿಯಾಲಿಟಿ ಅನ್ನೋದು, ತಾರತಮ್ಯ ಅಂತಕ್ಕಂಥದ್ದು ಎದ್ದು ಕುಣಿತಾ ಇದೆ. ತಾವು ನೂರು ವರ್ಷ ಅಂತ ಹೇಳ್ಬಿಟ್ಟು ತಾವು ಸಂಭ್ರಮಾಚರಣೆ ಮಾಡಿದ್ರಿ, ಮಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಇವತ್ತು ಯಾರಾದರೂ ದಲಿತರಿಗೇನಾದರೂ ಅನ್ಯಾಯ ಆದರೆ ನೀವೇನಾದರೂ ಇವತ್ತುವರೆಗೂ ಹೋಗಿ ನಾವು ಹಿಂದೂ ಧರ್ಮ, ಹಿಂದೂ ಧರ್ಮದಲ್ಲಿ ದಲಿತರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತುವರೆಗೂ ಕೂಡ ತಾವು ಹೋಗಿ ಅವ್ರ ಕಷ್ಟಕ್ಕೆ ಸ್ಪಂದಿಸಿರ್ತಕ್ಕಂಥ ನೂರು ವರ್ಷಗಳಲ್ಲಿ ಒಂದು ಉದಾಹರಣೆ ಇತಿಹಾಸದಲ್ಲಿಲ್ಲ. ಅದೇ ರೀತಿ ಹಿಂದುಳಿದ ವರ್ಗಗಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಲ್ಲಿ ಹೋಗಿ ತಾವೇನಾದರೂ ಅನ್ಯಾಯ ಆದಾಗ ಸ್ಪಂದಿಸಿರ್ತಕ್ಕಂಥ ಉದಾಹರಣೆ ನಾನಂತೂ ಕೂಡ ಕಂಡಿಲ್ಲ. ಈ ರೀತಿ ಎಲ್ಲ ವರ್ಗಗಳು ಕೂಡ ಇದ್ದಾವೆ. ಎಲ್ಲ ವರ್ಗಗಳಿಗೂ ಕೂಡ ಏನೇ ಒಂದು ತೊಂದರೆ ಆದ್ರೂ ಕೂಡ ನೀವು ಹೋಗಿ ಇದು ಮಾಡ್ತಕ್ಕಂಥದ್ದಿಲ್ಲ. ನಾವು ಯಾವುದೇ ಕಾರಣಕ್ಕೂ ಜಾತಿ ವಿರೋಧಿಗಳಲ್ಲ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ತಾರತಮ್ಯವನ್ನು ಖಂಡಿತವಾಗ್ಲೂ ಕೂಡ ಕಡಾಖಂಡಿತವಾಗಿ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವತ್ತು ಏನಾದರೂ ಹೆಚ್ಚು ಕಮ್ಮಿ ಆದರೆ ತಾವು ಬರಲ್ಲ. ಎಲ್ಲಾದರೂ ಏನಾದರೂ ಒಂದು ಮುಸ್ಲಿಮ ಇನ್ನೊಂದು ಇನ್ನೊಂದು ಅನ್ನೋಷ್ಟ್ರೊಳಗಡೆ ತಾವೇನು ಮಾಡ್ತೀರಿ, ಹೋರಾಟಗಳು ಅದು ಇದು ಅಂತ ಹೇಳ್ಬಿಟ್ಟು ತಾವು ಏನು ಮಾಡ್ತೀರಿ, ಎಲ್ಲೋ ಒಂದು ಕಡೆ ಬಿಂಬಿಸ್ತಕ್ಕಂಥ ಜನರಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರಿ. ಇವತ್ತು ರಾಜಕಾರಣಿ ಮಕ್ಕಳೇನಾದರೂ ಇವತ್ತೇನಾದರೂ ಬಂದು ಬೀದಿಯಲ್ಲಿ ಬಂದು ಹೋರಾಟ ಮಾಡಿರ್ತಕ್ಕಂಥ ಉದಾಹರಣೆ ಇದೆಯಾ? ವಾಜಪೇಯಿಯವರು ಇದ್ದರು ಪ್ರಧಾನಮಂತ್ರಿಗಳು, ಇವತ್ತೂ ಕೂಡ ನಮ್ಗೆ ಆದರ್ಶ ಅವರು, ಅಜಾತ ಶತ್ರು. ಎಲ್ ಕೆ ಅಡ್ವಾಣಿಯವರಿದ್ದರು, ಅವ್ರನ್ನ ನಾವು ಇವತ್ತು ಸಂಪೂರ್ಣವಾಗಿ ನಾವು ಒಪ್ಪುತ್ತೀವಿ. ಏನೇ ಇರ್ಬೋದು, ಅವರು ಹಿಂದೂ ಧರ್ಮ ಪರವಾಗಿ ನಿಷ್ಠಾವಂತವಾಗಿ ಕೆಲಸ ಮಾಡಿದ್ರು. ಆದರೆ ಇವತ್ತು ಆರ್ ಎಸ್ ಎಸ್ ಅಂತಕ್ಕಂಥದ್ದು ಅವರ ಹಾದಿಯಲ್ಲಿ ನಡೀತಾ ಇದೆಯಾ? ನೀವೇ ಆರ್ ಎಸ್ ಎಸ್ ಅಂತಕ್ಕಂಥದ್ದನ್ನೇ ಬಿ ಜೆ ಪಿ ಪಕ್ಷನ ಹುಟ್ಟಾಕಿರ್ತಕ್ಕಂಥದ್ದು. ಎಲ್ಲಿದೆ ಇವತ್ತು ಬಿ ಜೆ ಪಿ ಪಕ್ಷದಲ್ಲಿ ಏನಾದರೂ ಒಂದು ಸಿದ್ಧಾಂತ ಏನಾದರೂ, R S S means B J ಪಿನೇ, ಒಂದು ಸಿದ್ಧಾಂತ ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ಸಿದ್ಧಾಂತ ಇದೆಯಾ? ಇದೆಯಾ? ಆತ್ಮಾವಲೋಕನ ಮಾಡ್ಕೊಳ್ರಿ. ಇವತ್ತು ಆಪರೇಷನ್ ಕಮಲಗಳು ಮಾಡೋದು, ಎಮ್ ಎಲ್ ಎಗಳನ್ನ ಹೈಜಾಕ್ ಮಾಡೋದು, ಅಥವಾ ಯಾರಾದರೂ ಎಮ್ ಎಲ್ ಎಗಳು ಯಾವುದೋ ಬೇರೆ ಪಕ್ಷಗಳಲ್ಲಿದ್ದು ಅವ್ರನ್ನೇನಾದರೂ ಇದು ಮಾಡ್ತಾ ಇದ್ರೆ ಅವ್ರಿಗೆ ಟಾರ್ಗೆಟ್ ಮಾಡೋದು, I T I D raid ಮಾಡಿಸೋದು, ಸಿ ಬಿ ಐ ರೈಡ್ ಮಾಡಿಸೋದು, ಈ ರೀತಿ ಒಂದು ದಿಕ್ಕು ತಪ್ಪಿಸೋದಕ್ಕೆ ಜನಗಳನ್ನ ಪಾಪ ಒಂದು ಎಲ್ಲೋ ಒಂದು ಕಡೆ ಬ್ಲ್ಯಾಕ್ ಮೇಲ್ ಮಾಡಿ ರಾಜಕಾರಣ ಮಾಡೋದಕ್ಕೆ ಇವತ್ತು ಮೊದಲು ಏನು ವಾಜಪೇಯಿಯವರು ಅಡ್ವಾಣಿಯವ್ರ ಕಾಲದಲ್ಲಿರ್ತಕ್ಕಂಥ ರಾಜಕಾರಣ ಇವತ್ತು ಬಿ ಜೆ ಪಿಯಲ್ಲಿ ಇಲ್ಲ. ಎಲ್ಲ ಪಕ್ಷಗಳಿಗಿಂತನೂ ತುಂಬ ಅಧ್ವಾನ ಆಗೋಗಿದೆ. ಅಧಿಕಾರದ ಆಸೆಗೆ ಅಧಿಕಾರದ ಆಸೆಗೆ ಇವತ್ತು ನೀವು ಒಳಪಟ್ಟು ಇವತ್ತು ಎಲ್ಲೋ ಒಂದು ಕಡೆ ಈ ದೇಶದ ಒಂದು ಒಗ್ಗಟ್ಟನ್ನು, ಐಕ್ಯತೆಯನ್ನು ತಾವು ದಿಕ್ಕು ತಪ್ಪಿಸ್ತಾ ಇದ್ದೀರಾ.
ಇವತ್ತು ಸಂವಿಧಾನವನ್ನು ಓದ್ಕೊಳ್ಳಿ, ಧರ್ಮಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಂದಾಗಿರಬೇಕು. ಇವತ್ತು ನಾವೂ ಕೂಡ ಬೆಳಗ್ಗೆ ಎದ್ದರೆ ನಮಗೂ ಕೂಡ ಇವತ್ತು ಬ್ರಾಹ್ಮಣರಿದ್ದಾರೆ ನಮ್ಮ ಜೊತೆಯಲ್ಲಿ, ತುಂಬ ಸಂತೋಷವಾಗಿ ಮಾತಾಡ್ತಾರೆ. ಅದೇ ರೀತಿ ಒಕ್ಕಲಿಗರಿದ್ದಾರೆ. ಎಲ್ಲ ಧರ್ಮ ಜಾತಿಗಳು ಇವತ್ತು ಅನ್ಯೋನ್ಯವಾಗಿ ಮಾಡಬೇಕು. ನಾನು ಆರ್ ಎಸ್ ಎಸ್ ಅವ್ರಿಗೆ ಮತ್ತು ಬಿ ಜೆ ಪಿ ಅವ್ರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ, ಯಾರಾದರೂ ಆಗಲಿ ನಾನು ಸೇರಿಕೊಂಡು ಇವತ್ತು ಈ ದೇಶದಲ್ಲಿ ಬೇರೆ ಧರ್ಮಗಳ ಅಥವಾ ಬೇರೆ ಜಾತಿಗಳ ಸಹಾಯ ಇಲ್ದಿರ ಅಥವಾ ಸಂಪರ್ಕ ಇಲ್ದಿರ ಒಂದು ದಿನ ಏನಾದರೂ ಯಾರಾದರೂ ಬದುಕಲಿಕ್ಕೆ ಸಾಧ್ಯ ಇದೆಯಾ ಈ ದೇಶದಲ್ಲಿ? ಒಬ್ಬರೊಬ್ಬರನ್ನ ನಾವು ಸಂಘಜೀವಿಗಳಾಗಿ ಸಂಪರ್ಕ ಮಾಡಲೇಬೇಕಾಗ್ತದೆ, ನಮ್ಮ ಜೀವನ ಸಾ ಸಾಗಿಸ್ಬೇಕಾಗ್ತದೆ, ನಮ್ಮ ಬದುಕನ್ನು ಕೂಡ ಕಟ್ಟಬೇಕು ಕಟ್ಕೊಳ್ಬೇಕಾಗ್ತದೆ. ಈ ರೀತಿ ಇರೋವಾಗ ಎಲ್ಲ ಅನ್ಯೋನ್ಯವಾಗಿ ದೇಶದಲ್ಲಿ ರಾಜ್ಯದಲ್ಲಿ ಅವ್ರ ಪಾಡ್ಗವರು ಎಲ್ಲರೂ ಕೂಡ ತುಂಬ ನೆಮ್ಮದಿಯಿಂದ ಸಂತೋಷದಿಂದ ಅವ್ರವ್ರ ಕಷ್ಟಗಳು ಅವ್ರವ್ರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವ್ಯಾಕೆ ಈ ಧರ್ಮನ ತಗೊಂಬಂದು ಅಡ್ಡ ಇಕ್ಕಿ ಇವತ್ತು ದಿಕ್ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ? ದಯವಿಟ್ಟು ನೀವು ಒಂದು ವೇಳೆ ಆದರೆ ನೋಡಿ, ಇವತ್ತು ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಯಾರು ಯಾವ ಧರ್ಮಗಳು ಘರ್ಷಣೆಗಳಿಗುಂಟಾಗಿಲ್ಲ, ಎಲ್ಲ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವು ದಯವಿಟ್ಟು ಕೂಡ ಒಂದೇ ಒಂದು ಕೆಲಸ ಏನಂದರೆ, ಇವತ್ತು ನಮ್ಮ ದೇಶದ ಗಡಿಯನ್ನು ನಾವು ಕಾಯ್ಕೊಂಡು ದೇ ದೇಶವನ್ನು ರಕ್ಷಣೆ ಮಾಡ್ಕೋಬೇಕಾಗಿದೆ. ಇವತ್ತು ಧರ್ಮಗಳ ಬಗ್ಗೆ ಇಲ್ಲಿ ಕ್ಷುಲ್ಲಕವಾಗಿ ಉತ್ತ ಹುಟ್ಟಾಕೊಂಡು ರಾಜಕಾರಣ ಅಥವಾ ಏನೋ ಒಂದು ಜನರಲ್ಲಿ ಅಶಾಂತಿಯನ್ನು ಮೂಡಿಸೋ ಬದಲು ಇವತ್ತು ದೇಶದ ಗಡಿಗಳಲ್ಲಿ ಇವತ್ತು ದೇಶವನ್ನು ರಕ್ಷಣೆ ಕೆಲಸತಕ್ಕಂಥ ಮಾಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಕೂಡ ಇವತ್ತು ಅದರ ಬಗ್ಗೆ ಆರ್ ಎಸ್ ಎಸ್ ಯೋಚನೆ ಮಾಡಬೇಕಾಗಿದೆ. ಗಡಿಗಳಲ್ಲಿ ಸೈನಿಕರಿದ್ದಾರೆ, ಸೈನಿಕರಿದ್ದಾರೆ ನಮ್ಮನ್ನೆಲ್ಲ ಕಾಯೋದಕ್ಕೆ, ಸರ್ಕಾರಗಳಿದ್ದಾವೆ ನಮ್ಮನ್ನೆಲ್ಲ ಒಂದು ದಾರಿಯಲ್ಲಿ ಕ ಕರ್ಕೊಂಡು ಹೋಗೋದಕ್ಕೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತದೆ ಸಂವಿಧಾನದ ಅಡಿಯಲ್ಲಿ ಯಾರೇ ಆಗಲಿ. ಹಾಗಾಗಿ ಇವತ್ತು ಏನೆಲ್ಲ ಈ ಬೆಳವಣಿಗೆಗಳು, ಮತ್ತೆ ಏನಾದರೂ ಆರ್ ಎಸ್ ಎಸ್ ಬಗ್ಗೆ ಇವತ್ತು ಒಬ್ಬ ಹಿಂದೂ ಧರ್ಮ ನಾವು ಕೂಡ ಏನಾದರೂ ಮಾತಾಡಿದ್ರೆ ಟಾರ್ಗೆಟ್ ಮಾಡೋದು, ಅಥವಾ ಯಾರಾದರೂ ಮಾತಾಡಿದ್ರೆ ಇವತ್ತು ಬೆದರಿಕೆ ಕರೆಗಳು ಹಾಕೋದು, ಅಥವಾ ಅವ್ರಿಗೆ ಫೋನ್ಗಳು ಮಾಡೋದು, ಅಥವಾ ಇನ್ನೊಂದು ಇನ್ನೊಂದು ರೀತಿಯಲ್ಲಿ ಕಿರುಕುಳ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥದ್ದು, ಇದು ನಮ್ಮ ಹಿಂದೂ ಧರ್ಮದಲ್ಲಿ ಹೇಳಿದ್ಯಾ? ಯಾರಾದರೂ ಹಿಂದೂ ಧರ್ಮದ ಬಗ್ಗೆ ಮಾತಾಡೋಷ್ಟೇ ದಯವಿಟ್ಟು ರಾಮಾಯಣ ಓದಿ, ಮಹಾಭಾರತ ಓದಿ. ಆಮೇಲೆ ಧರ್ಮ ಅಂದರೆ ಏನು? ಧರ್ಮ ಅಂದರೆ ಒಳ್ಳೆಯದನ್ನು ಮಾಡ್ತಕ್ಕಂಥದ್ದೇ ಧರ್ಮ. ಧರ್ಮ ಅಂದರೆ ಒಳ್ಳೆಯದನ್ನು ಮಾಡ್ತಕ್ಕಂಥದ್ದನ್ನ ನಾವು ಧರ್ಮ ಅಂತ ಹೇಳ್ತೀವಿ. ಆ ಧರ್ಮ ಆ ಧರ್ಮವನ್ನು ಉಳಿಸ್ತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ಸೇರ್ಕೊಂಡು ಮಾ ಧರ್ಮವನ್ನು, ಹಿಂದೂ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಇವತ್ತು ತಾವು ಹೇಳ್ತೀರಿ R S S R S S ಅಂತ ಹೇಳ್ಬಿಟ್ಟು ನೂರು ವರ್ಷಗಳಿಂದ ಇವತ್ತು ದಲಿತರನ್ನ ಯಾವುದಾದ್ರೂ ಒಂದು ಇದ್ರಲ್ಲಿ ನೀವು ಬೆಳೆಸಿರ್ತಕ್ಕಂಥದ್ದು ಏನಾದರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಇದೆಯಾ? ಅಥವಾ ಯಾರನ್ನಾದರೂ ಅವ್ರಿಗೆ ಒಳ್ಳೆ ಹುದ್ದೆಗಳು ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆಯಾ? ದಲಿತರಿಗಾಗಲಿ ಹಿಂದುಳಿದವ್ರಿಗಾಗಲಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆಯಾ? ಇಲ್ಲ. ಈ ದಲಿತರು ಹಿಂದುಳಿದವ್ರು ಬೇಡ, ಇನ್ನೂ ಸ್ವಲ್ಪ ಒಂದು ಮೇಲ್ ಮೇಲ್ಪಂಗಡದಲ್ಲಿರ್ತಕ್ಕಂಥವ್ರಿಗೆ ತಾವೇನಾದರೂ ಕೊಟ್ಟು ಬೆಳೆಸಿರ್ತಕ್ಕಂಥದ್ದು ಉದಾಹರಣೆ ಇದೆಯಾ?
ಧರ್ಮನ ಕಾಪಾಡೋದಕ್ಕೆ, ದೇಶನ ಕಾಪಾಡೋದಕ್ಕೆ ಸರ್ಕಾರಗಳಿರ್ತವೆ, ಜೊತೆಗೆ ಪೊಲೀಸ್ ಇಲಾಖೆ ಇರ್ತದೆ, ಜೊತೆಗೆ ಈ ಕನ್ನಡ ನಾಡಿನ ಜಲ ನೆಲನ ಉಳಿಸೋದಕ್ಕೆ ಹೋರಾಟಗಾರರಿದ್ದಾರೆ, ಅವರು ಉಳಿಸ್ತಾರೆ. ಅದಕ್ಕೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಇವತ್ತು ಧರ್ಮನ ಉಳಿಸ್ಲಿಕ್ಕೆ ತಾವು ತಮಗೆ ತಾವು ನಾನು ಒಂದು ಅಡ್ವೈಸ್ ಮಾಡ್ತಾ ಇದ್ದೀನಿ. ನಡ್ರಿ, ಇವತ್ತು ಹಳ್ಳಿಗಳಿಗೆ ಹೋಗೋಣ. ಇವತ್ತು ಹಳ್ಳಿಗಳಲ್ಲಿ, ನಗರಗಳಲ್ಲಿ ಬಡವರಿದ್ದಾರೆ. ಅವ್ರಿಗೆ ಮುಂದೆ ಬರೋದಕ್ಕೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರೋದಕ್ಕೆ ಏನು ಮಾಡಬೇಕು, ಅದಕ್ಕೇನಾದರೂ ತಾವೇನಾದರೂ ರೂಪುರೇಷೆಗಳೇನಾದರೂ ಇವತ್ತುವರೆಗೂ ನೀವು ಆರ್ ಎಸ್ ಎಸ್ ಅವ್ರ ರೂಪ ಮಾಡಿ ಅದಕ್ಕೆ ರೂಪುರೇಷೆಗಳು ಸಿದ್ಧಪಡಿಸಿದ್ದೀರಾ ಬಡವ್ರ ಬಗ್ಗೆ? ಅಥವಾ ದಲಿತರ ಬಗ್ಗೆ ಇವತ್ತು ಶೋಷಣೆಗಳಾಗ್ತದೆ, ದೌರ್ಜನ್ಯಗಳಾಗ್ತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ಕೊಲೆಗಳಾಗ್ತಾ ಇದೆ. ತಾವೇನಾದರೂ ಇವತ್ತುವರೆಗೂ ಕೂಡ ಅವ್ರ ಬಗ್ಗೆ ಏನಾದರೂ ಇವತ್ತು ಕೂಡ ಹಿಂದೂ ಧರ್ಮದಲ್ಲೇ ಇದ್ದಾರೆ ಅವರು, ಅವ್ರ ಬಗ್ಗೆ ಏನಾದರೂ ಇವತ್ತು ತಾವು ಏನಾದರೂ ಧ್ವನಿ ಎತ್ತಿದ್ದೀರಾ? ಎತ್ತಿಲ್ಲ ನೀವು. ಇವತ್ತುವರೆಗೂ ಕೂಡ ನೀವು ಧ್ವನಿನೇ ಎತ್ತಿಲ್ಲ. ಮಾತೆತ್ತಿದ್ರೆ ಯಾರೋ ಅವ್ರು ಬರ್ ಚೀನಾದವ್ರು ಬರ್ತಾರೆ, ಪಾಕಿಸ್ತಾನದವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ರಾಜಕಾರಣ ಮಾಡೋದಕ್ಕೆ ಜನರಲ್ಲಿ ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ದಯವಿಟ್ಟು ಕೂಡ ಈ ರೀತಿಯಾದಂಥ ಒಂದು ಕ್ಷುಲ್ಲಕ ರಾಜಕಾರಣವನ್ನು ಬಿಟ್ಟು ಸೈದ್ಧಾಂತಿಕವಾಗಿ ನೀವು ಏನೇ ಆಗಲಿ ಸೈದ್ಧಾಂತಿಕ ರಾಜಕಾರಣವನ್ನು ಮಾಡಿ. ನಾವು ಕೂಡ ನಿಮ್ಮ ಬೆನ್ನು ತಟ್ ಬೆನ್ನು ತಟ್ತೀವಿ. ನಾನು ಒಟ್ಟಾರೆ ಕೊನೆಯದಾಗಿ ಹೇಳಲಿಕ್ಕೆ ಒಂದು ಬಯಸ್ತೀನಿ, ನಾವೇನು ನಿಷೇಧ ಆಗಬೇಕು ಅದು ಇದು ಅಂತ ಬಿಟ್ಟು ಹೇಳಲ್ಲ. ಆದರೆ ಆರ್ ಎಸ್ ಎಸ್ಸು ಕೆಲವು ಸಿದ್ಧಾಂತಗಳನ್ನು ಏನಿದೆ ಎಲ್ಲರಿಗಾಗಿ ಸಿದ್ಧಾಂತಗಳನ್ನು ಅಳವಡಿಸ್ತಕ್ಕಂಥ ಕಾನೂನಿನ ಅಡಿಯಲ್ಲಿ ಮಾಡ್ಕೋಬೇಕು. ಜೊತೆಗೆ ಯಾರಿಗೆ ಅನ್ಯಾಯ ಆಗ್ತದೋ ಅವ್ರ ಪರವಾಗಿ ರಕ್ಷಣೆ ನಿಲ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.